ನಮಸ್ಕಾರ ಎಲ್ರಿಗೂ. ಇನ್ನೇನು ಕಾರ್ತಿಕ ಅಮಾವಾಸ್ಯೆ ಕೂಡ ಬರ್ತಾ ಇದೆ. ಕಾರ್ತಿಕ ಅಮಾವಾಸ್ಯೆ ಬರೋದ್ರೊಳಗೆ ನಾನು ನಿಮಗೆಲ್ಲ ಒಂದು ವಿಷಯ ತಿಳಿಸೋಣ ಅಂತ ಇದ್ದೀನಿ. ಇದು ಕಾರ್ತಿಕ ಅಮಾವಾಸ್ಯೆಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ನಮ್ಮ ಜೀವನದಲ್ಲಾಗುವಂಥ ಕೆಲವೊಂದು ಕಹಿ ಘಟನೆಗಳಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಈ ಮಾಟ ಮಂತ್ರ ಅಂತ ಹೇಳೋದು ಕೆಲವೊಂದು ಅಮಾವಾಸ್ಯೆಗಳಲ್ಲೇ ಮಾಡ್ತಾರೆ. ಆದ್ದರಿಂದ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಂತಹ ಲಕ್ಷಣಗಳೇನಾದ್ರು ನಿಮಗೆ ಕಂಡು ಬಂದರೆ ನೀವು ಆದಷ್ಟು ಬೇಗ ಪರಿಹಾರ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಮಾಟ ಮಂತ್ರದಿಂದ ಎಷ್ಟೋ ಜನರ ಜೀವ ಕೂಡ ಹೋಗಿದೆ, ಹಾಗೆ ಎಷ್ಟೋ ಮನೆಗಳು ಕೂಡ ಹಾಳಾಗಿದೆ. ಬನ್ನಿ ಹಾಗಿದ್ರೆ ನೋಡೋಣ, ಈ ಮಾಟ ಮಂತ್ರ ಮಾಡಿಸಿದವರ ಮನೆ ಹಾಗೂ ಆ ವ್ಯಕ್ತಿ ಯಾವ ರೀತಿಯೆಲ್ಲ ತೊಂದರೆಗೀಡಾಗ್ತಾನೆ, ಹಾಗೆ ಆ ವ್ಯಕ್ತಿಗೆ ಆಗುವಂತಹ ಸಂಕಷ್ಟಗಳೇನು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾವು ಮನೆಗಳಲ್ಲಿ ಈ ಮಾಟ ಮಂತ್ರ ಆದಂಥ ಸಂದರ್ಭದಲ್ಲಿ ಕೆಲವೊಂದು ಲಕ್ಷಣಗಳನ್ನ ನೋಡ್ಬೋದು. ಅಂಥ ಲಕ್ಷಣಗಳನ್ನ ನೋಡಿ ನೀವು ಅದನ್ನ ಗುರುತಿಸ್ಕೋಬೇಕಾಗುತ್ತೆ. ಮೊದಲನೇದಾಗಿ, ನೀವು ಎಷ್ಟೇ ಚೆನ್ನಾಗಿ ಏನೇ ಹಾಕಿ ಅಡುಗೆ ಮಾಡಿದ್ರೂ ಅದು ರುಚಿ ಅನ್ನೋದು ಕೊಡಲ್ಲ. ಆಮೇಲೆ ಅನ್ನ ಕೆಂಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ವೈಜ್ಞಾನಿಕವಾಗಿ ಬೇರೆ ಅರ್ಥ ಕೊಡ್ಬೋದು, ಬಟ್ ಮಾಟ ಮಂತ್ರ ಪ್ರಯೋಗ ಆಗಿದ್ದಾಗ ಕೂಡ ಇದೇ ರೀತಿ ಹಾಗೆ ಆಗುತ್ತೆ. ನಂತರ ನೀವೇನು ಅಡುಗೆ ಮಾಡಿರ್ತೀರ ಅದು ರುಚಿ ಕೊಡಲ್ಲ ಒಂದು, ಇನ್ನೊಂದು ಬೇಗ ಅದು ಕೆಟ್ಟೋಗೋಂಥದ್ದು ಅಥವಾ ಹಾಲು ಕಾಯಿಸ್ತಿದ್ದಂಗೆ ಒಡೆದೋಗೋಂಥದ್ದು. ಇದೆಲ್ಲ ನಿಮಗೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಅನಿಸ್ಬೋದು, ಇದೆಲ್ಲ ಏನು ಕಾರಣ ಅಲ್ಲ ಅಂತ. ಬಟ್ಟು ಇಲ್ಲೇ ನಾವು ಎಲ್ಲನೂ ಅರ್ಥಕೋಬೇಕು. ನಂತರ ನೀವು ದೇವರ ಪೂಜೆ ಮಾಡೋ ಸಂದರ್ಭದಲ್ಲಿ ನಿಮ್ಮ ಮನೇಲಿ ತುಂಬ ಗಲಾಟೆ, ಇದ್ದಕ್ಕಿದ್ದಂಗೆ ಗಲಾಟೆ ಆಗುತ್ತೆ, ಇದ್ದಕ್ಕಿದ್ದಂಗೆ ಕನ್ನಡಿ ಎಲ್ಲ ಒಡೆದೋಗುತ್ತೆ, ಅಥವಾ ದೇವ್ರದ್ದು ವಸ್ತುಗಳೇನು ಇಡ್ತೀರ ಅದು ಸ್ವಲ್ಪ ಬೀಳೋ ರೀತಿಯೆಲ್ಲ ಆಗುತ್ತೆ. ಆಮೇಲೆ ನೀವೆಷ್ಟೇ ಹೂವು ಹಾಕಿ ಏನೇ ಮಾಡಿ ಪೂಜೆ ಮಾಡಿದ್ರು ದೇವರಲ್ಲಿ ಒಂದು ಚೈತನ್ಯ ಅನ್ನೋದು ಇರಲ್ಲ, ಅಂದರೆ ಕಳೆ ಅನ್ನೋದು ಇರಲ್ಲ. ಅದನ್ನೂ ನೀವು ಗಮನಿಸಬೇಕಾಗುತ್ತೆ. ಆಮೇಲೆ ನೀವೇನು ದೀಪ ಹಚ್ಚಿರ್ತೀರ ಆ ದೀಪ ಕೂಡ ಚಿಟಪಟ ಅಂತ ಶಬ್ದ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಂತರ ಬತ್ತಿಗಳೆಲ್ಲ ಕೆಲವೊಂದು ಸರಿ ಉರಿದ್ರೆ ಒಳ್ಳೆಯದು, ಪೂರ್ಣಾಹುತಿ ಆಗುತ್ತೆ ಅಂತ. ಬಟ್ ಸಮಸ್ಯೆ ಇದ್ದಾಗ ಅದು ಪೂರ್ಣ ಏನೋ ಉರಿದ್ರೆ, ಅಂದರೆ ಸುಟ್ಟು ಕರ್ಕಲಾದರೆ ಅದರಿಂದ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಪೂರ್ಣಾಹುತಿ ಆಹುತಿ ಆಗೋದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ, ಅದನ್ನ ನೀವು ಅಲ್ಲಿ ನೋಡ್ಕೋಬೋದು. ನಂತರ ನೀವು ಎಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ನಿಮಗೆ ಕಷ್ಟಗಳನ್ನೋದು ತಪ್ಪಿರಲ್ಲ. ನೀವು ಪೂಜೆ ಮಾಡೋಂಥ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿಗಾಗಲಿ ನಿಮಗೆ ಆಗಲಿ ನೆಮ್ಮದಿ ಅನ್ನೋದು ಸಿಗಲ್ಲ. ಇನ್ನು ಅಮಾವಾಸ್ಯೆ ಪೌರ್ಣಮಿ ಬರ್ತಾ ಇದ್ದಂಗೆ ನಿಮ್ಮ ಆರೋಗ್ಯದಲ್ಲಿ ಅಥವಾ ಮನೆಯಲ್ಲಿರೋರಂತಹ ಜನರ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡುತ್ತೆ. ನೀವೇನೇ ಸ್ಕ್ಯಾನಿಂಗ್ ಮಾಡಿಸಿ, MRI scanning ಆದರೂ ಮಾಡಿಸಿ ಅಥವಾ CT scanning ಆದರೂ ಮಾಡಿಸಿ, ಏನೇ ಮಾಡಿಸಿದ್ರು ನಿಮಗೆ ಅಲ್ಲಿ ಎಲ್ಲ ನಾರ್ಮಲ್ ಆಗಿದೆ ಅಂತಲೇ ಬರುತ್ತೆ. ಬಟ್ ನಿಮಗೆ ಸಮಸ್ಯೆಗಳು ಕಾಡೋಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಅದು ನಿಮಗೆ ತೊಂದರೆ ಕೊಡ್ತಾನೆ ಇರುತ್ತೆ. ಇಂಥ ಕೇಸ್ನ ನಾನು ಅಟೆಂಡ್ ಮಾಡಿದ್ದೀನಿ, ಅದರಿಂದ ಅವರು ಗುಣ ಕೂಡ ಆಗಿದ್ದಾರೆ. ಆಮೇಲೆ ನೀವು ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಈ ಅಷ್ಟಮಿ ದಿನಗಳಲ್ಲಿ ನಿಮಗೆ ಒಂಥರ ಕೋಪಗಳೆಲ್ಲ ಜಾಸ್ತಿ ಬರ್ತಾ ಇರುತ್ತೆ. ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಇಲ್ಲಪ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇರ್ತೀರ, ಬಟ್ ಆ ಸಂದರ್ಭದಲ್ಲಿ ನಿಮ್ಮನ್ನ ಯಾರೋ ತಡೆದು ನಿಲ್ಲಿಸ್ದಂಗೆ ಆಗುತ್ತೆ. ನಮ್ಮ ಬೆಳಗ್ಗೆ ಹೋದರೆ ಸಂಜೆ ಹೋಗೋಣ ಬಿಡು, ಇಲ್ಲ ನಾಳೆ ಹೋಗೋಣ ಬಿಡು ಅಂತ ಈ ರೀತಿ ಆಗ್ತಾ ಇರುತ್ತೆ. ಆಮೇಲೆ ದೀಪ ಹಚ್ಚೋದು ಅಂದರೆ ದೇವರಿಗೆ ಪೂಜೆ ಮಾಡೋಂಥ ಸಂದರ್ಭದಲ್ಲೂ ಕೂಡ ನಿಮಗೆ ಬೆಳಗಿಂದ ಅಂದ್ಕೊಂಡಿರ್ತೀರ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ಬೇಕು ಅಂತ, ಮತ್ತು ಅದು ಸಂಜೆಗೆ ಪೋಸ್ಟ್ಪೋನ್ ಆಗುತ್ತೆ. ಸಂಜೆ ಅಯ್ಯೋ ನಾಳೆ ಮಾಡೋಣ ಅಂತ ಸುಮ್ಮನಾಗ್ಬಿಡ್ತೀರ. ಇದು ಕೂಡ ಈ ತಂತ್ರದ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿ ಈಗ ಆಗಿಬಿಡುತ್ತಪ್ಪ ಅಂತ ಅಂದ್ಕೊಂಡಿರ್ತೀರ, ಅದು ಖಂಡಿತವಾಗ್ಲೂ ಅದು ಏನಾದರೂ ಒಂದು ಸಮಸ್ಯೆಯಿಂದ ಅಲ್ಲೇ ಸ್ಟಾಪ್ ಆಗುತ್ತೆ. ಆದ್ದರಿಂದ ನೀವು ಯಾವುದೇ ಕೆಲಸ ಮಾಡಬೇಕು ಅಂತ ಹೇಳಿದ್ರು, ಏನೇ ಒಂದು ಅದಕ್ಕೆ ಶ್ರಮ ಪಟ್ಟಿದ್ರು, ನಿಮ್ಮ ಪರಿಶ್ರಮ ಎಫರ್ಟ್ ಹಾಕಿರ್ತೀರ, 200% ಎಫರ್ಟ್ ಹಾಕಿರ್ತೀರ, ಬಟ್ ಅದು ಸಕ್ಸಸ್ ಆಗಲ್ಲ. ಇಂಥದ್ದೆಲ್ಲ ಅಡೆತಡೆಗಳು ಈ ಮಾಟ ಮಂತ್ರದ ತೊಂದರೆಯಿಂದ ಬರುತ್ತೆ. ಮಾಟ ಮಂತ್ರ ಯಾಕೆ ಮಾಡ್ತಾರೆ? ನೀವು ಉದ್ಧಾರ ಆಗಬಾರ್ದು ಅಂತಲೇ ಮಾಡಿರ್ತಾರೆ. ಆದ್ದರಿಂದ ನಿಮಗೆಲ್ಲನೂ ಒಂದು ಸ್ತಂಭನ ಅಂತ ಆಗುತ್ತೆ, ಅಂದರೆ ಎಲ್ಲ ಅಡೆತಡೆಗಳು ಆಗುತ್ತೆ. ಮತ್ತು ಎಲ್ಲಾದರೂ ಒಂದು ಒಳ್ಳೆ ಕಾರ್ಯಕ್ಕೆ ಹೋಗಬೇಕು ಅಂತಿರ್ತೀರ, ಹೋಗೋಣ ಅಂತ ನಿಮ್ಮ ಮನಸ್ಸಲ್ಲಿರುತ್ತೆ, ಬಟ್ ಏನಾಗುತ್ತೆ, ಒಂಥರ ಮುಗ್ಸತ್ತು ಅಂತ ಹೇಳ್ತಾರೆ ಇದಕ್ಕೆ ಇಲ್ಲೆಲ್ಲ. ಬಟ್ ಅವ್ರವ್ರ ಪ್ರಾಂತ್ಯದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಅಂದರೆ ಬೇಡ ಆಮೇಲೆ ಹೋಗೋಣ, ಆಮೇಲೆ ಹೋಗೋಣ, ಆಮೇಲೆ ಅನ್ನೋದು ಜಾಸ್ತಿ ಆಗಿರುತ್ತೆ. ಆಮೇಲೆ ಹೋಗೋಣ, ಆಮೇಲೆ ಮಾಡೋಣ, ಆ ಕೆಲಸ ಆಮೇಲೆ ಮಾಡ್ತೀನಿ, ಈ ಕೆಲಸ ಆ ಥರನೇ ಜಾಸ್ತಿ ಆಗಿರುತ್ತೆ. ಬಟ್ ಅದನ್ನ ಯಾವತ್ತೂ ಮಾಡಿ ಮುಗ್ಸೋಕ್ಕಾಗಲ್ಲ. ಆಮೇಲೆ ಇದ್ದಕ್ಕಿದ್ದಂತೆ ನಿಮಗೆ ಶತ್ರುಗಳೆಲ್ಲ ಜಾಸ್ತಿ ಆಗ್ತಾ ಇರ್ತಾರೆ. ಶತ್ರು ಎಲ್ಲಿ ಜಾಸ್ತಿ ಆಗ್ತಾರೆ, ಈ ಥರ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ನಡೀತಾನೆ ಇರುತ್ತೆ. ಅದಕ್ಕಿಂತ ಶತ್ರುಗಳಿಗಿಂತ ಹಿತಶತ್ರುಗಳಿದ್ದಾಗ ತುಂಬ ಹುಷಾರಾಗಿರಬೇಕು, ಜಾಗ್ರತೆಯಿಂದ ಇರಬೇಕು. ಅವ್ರನ್ನ ನೀವು ಕಂಡ್ಕೋಬೇಕು. ಯಾವ ರೀತಿ ಅವ್ರನ್ನ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮ್ಮ ಹತ್ರ ಚೆನ್ನಾಗೇ ಇರ್ತಾರೆ, ಬಟ್ ನಿಮ್ಮ ಹಿಂದೆ ನಿಮ್ಮ ಬೆಳವಣಿಗೆನ ಮಾತ್ರ ಅವರು ಸಹಿಸ್ಕೊಳ್ತಾ ಇರಲ್ಲ. ಅಂಥವ್ರ ಹತ್ರ ನೀವು ತುಂಬ ಜಾಗ್ರತೆಯಿಂದ ಹುಷಾರಾಗಿರಿ. ಯಾಕೆ ಅಂತ ಹೇಳಿದ್ರೆ ಅವರಷ್ಟು ಒಂದು ಅಪಾಯಕಾರಿ ಮತ್ತೊಬ್ಬರು ಇರಲ್ಲ. ನಂತರ ನಿಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ. ನೀವು ಮುಂಚೆಲ್ಲ ತುಂಬ ನಿಮ್ಮ ಮುಖ ಕಳೆಯಿಂದ ಕೂಡಿರುತ್ತೆ ಅಥವಾ ಉದ್ದ ಕೂದಲಿರುತ್ತೆ ಲೇಡೀಸ್ಗಾದರೆ, ಜೆಂಟ್ಸಿಗಾದರೆ ಒಂಥರ ಕಳೆ ಇರುತ್ತೆ, ಮತ್ತು ನಿಮ್ಮ ವಾಕ್ಚಾತುರ್ಯ ಎಲ್ಲ ಚೆನ್ನಾಗಿರುತ್ತೆ. ಬರ್ತಾ ಬರ್ತಾ ನೀವು ಒಂಥರ ಯಾರ ಹತ್ರ ಮಾತಾಡೋದು ಬೇಡ, ಆಮೇಲೆ ಅವ್ರೇನು ಅನ್ಕೋತಾರೆ ಇವ್ರೇನು ಅನ್ಕೋತಾರೆ ಅನ್ನೋದು ಬೇರೆ ಹೋಗುತ್ತೆ. ಬಟ್ ಯಾರ ಹತ್ರ ಮಾತಾಡೋದು ಬೇಡ, ಒಬ್ಬರೇ ಇರೋಕ್ಕೆ ಇಷ್ಟಪಡ್ತೀರ. ಆಮೇಲೆ ಮುಖದಲ್ಲಿ ಕಳೆ ಎಲ್ಲ ಚೇಂಜ್ ಆಗುತ್ತೆ, ಸ್ವಲ್ಪ ಬ್ಲ್ಯಾಕ್ನೆಸ್ ಅನ್ನೋದು ಬರುತ್ತೆ. ಆಮೇಲೆ ಕಣ್ಣು ಕೆಳಗೆಲ್ಲ ಕಪ್ಪಾಗಿರುತ್ತೆ. ನಂತರ ಈ ಕಾಲತ್ರ ಈ ಮೈನ್ ಕಂಡ ಅಂತ ಹೇಳ್ತಾರೆ ಅದಕ್ಕೆ, ಅಲ್ಲಿ ನಿಮಗೆ ಸೆಳೆತ ಅಥವಾ ನೋವು, ಬಹಳ ನೋವಾಗುತ್ತೆ ಅದು. ಆಮೇಲೆ ತೊಡೆ ಭಾಗದಲ್ಲೆಲ್ಲ ಸೆಳೆತ ಬರುತ್ತೆ. ಹೊಟ್ಟೆಯಲ್ಲಿ ಒಂಥರ ಸುಸ್ತಾಗಿದ್ದ ಥರ ಒಂದು ಸಂಕಟ ಅನ್ನೋದಿರುತ್ತೆ, ಅದು ಒಂದು ಸೆಳೆತ ಇರುತ್ತೆ, ಅದು ನೀವು ಗಮನಿಸ್ಕೋಬೇಕು. ಆಮೇಲೆ ನೀವು ಊಟ ಮಾಡ್ತಾಯಿದ್ರೆ ನಿಮಗೆ ಊಟ ಸರಿಯಾಗಿ ಸೇರಲ್ಲ, ನಿದ್ರೆ ಕೂಡ ಬರಲ್ಲ. ಕೆಲವೊಂದು ಸರಿ ಎಷ್ಟೋ ಸರಿ ಮಧ್ಯರಾತ್ರಿಲಿ ಎದ್ದು ಕೂತ್ಕೊಳ್ಳೋದು, ಓಡಾಡೋದು ಈ ಥರ ಎಲ್ಲ ಮಾಡ್ತಾ ಇರ್ತೀರ. ಆಮೇಲೆ ನಿಮ್ಮ ಮನೇಲಿ ನಿಮ್ಮನ್ನ ಬಿಟ್ಟು ಬೇರೆ ಯಾರೋ ಇದ್ದಾರೆ ಅನ್ನೋದು ಒಂದು ಸೂಕ್ಷ್ಮಗಳು ನಿಮಗೆ ತಿಳಿದಾಗ ಖಂಡಿತವಾಗ್ಲೂ ಈ ಸಮಯದಲ್ಲಿ ಎಚ್ಚೆತ್ಕೋಬೇಕು. ಏಕೆಂತೇಳಿದ್ರೆ ಈ ಮಾಟ ಮಂತ್ರ ಪ್ರಯೋಗದಿಂದ ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ, ಬರ್ಬರ್ತಾಗಿದ್ದಾರೆ ಅಂತ ನಾನು ವಿಡಿಯೋದ ಫಸ್ಟಲ್ಲೇ ಹೇಳಿದ್ದೆ. ಆದ್ದರಿಂದ ನೀವು ತುಂಬ ಜಾಗ್ರತೆಯಿಂದ ಇದೆಲ್ಲ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಫಸ್ಟ್ ಅಬ್ಸರ್ವ್ ಮಾಡಿ ನಂತರ ನೀವು ಅದನ್ನೆಲ್ಲ ಯಾರ ಹತ್ರ ಸರಿ ಮಾಡಿಸ್ಕೋಬೇಕು, ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲರೂ ಇರ್ತಾರೆ, ಅವ್ರ ಹತ್ರ ಸರಿ ಮಾಡಿಸ್ಕೊಳ್ಳಿ. ಅಂದರೆ ದುಡ್ಡು ಇಸ್ಕೊಂಡು ಮೋಸ ಮಾಡೋರ ಹತ್ರ ಸರಿ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ. ಏಕೆಂತೇಳಿದ್ರೆ ಇದನ್ನೇ ಮುಂದಿಟ್ಕೊಂಡು ಎಷ್ಟೋ ಜನ ದುಡ್ಡು ಮಾಡ್ಕೋತಾರೆ. ಯಾರಾದರೂ ಒಳ್ಳೆ ಇದನ್ನ ಕಲ್ತಿರೋಂಥವ್ರ ಹತ್ರ ನಿಮಗೆ ಗೊತ್ತಾಗುತ್ತೆ, ಅಂಥವ್ರ ಹತ್ರ ಹೋಗ್ಬಿಟ್ಟು ನೀವು ಇದನ್ನೆಲ್ಲ ರೆಡಿ ಮಾಡಿಸ್ಕೋಬೋದು. ಆಮೇಲೆ ಇದಕ್ಕೆಲ್ಲ ಪರಿಹಾರ ಏನು ಅಂತೇಳಿದ್ರೆ, ಒಂದು ತಡೆ ಹೊಡಿಸ್ಬೋದು. ನಿಮಗೆ ನೀವೇ ದೇವಸ್ಥಾನಗಳಲ್ಲಿ ತಡೆ ಹೊಡೆಯುವಂಥ ದೇವಸ್ಥಾನಗಳಿದೆ, ಅಲ್ಲೋಗಿ ನೀವು ತಡೆ ಹೊಡೆಸ್ಕೋಬೇಕು. ನಿಮ್ಮ ಮನೆಗಳಲ್ಲೇ ಆಗಿದ್ದರೆ ಅದನ್ನ ನೀವು ವೈದಿಕರ ಹತ್ರ ನೀವು ಅದನ್ನ ರೆಡಿ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲದಿದ್ದರೆ ಸಮಸ್ಯೆ ಅನ್ನೋದು ಹಾಗೇ ಇರುತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬರಲಿ, ಏನೇ ಆಗಲಿ, ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟ ದೇವ್ರನ್ನ ನೀವು ಸ್ಮರಣೆ ಮಾಡೋದನ್ನ ಬಿಡಬೇಡಿ. ಈ ಎರಡೂ ಶಕ್ತಿಗಳು ನಿಮ್ಮ ಕೈ ಹಿಡಿಯುತ್ತೆ. ಸ್ವಲ್ಪ ಕಾಲಕ್ಕೆ ಏನೋ ಸ್ವಲ್ಪ ಕಷ್ಟಗಳು ಬರುತ್ತೆ, ಆದರೆ ಆ ದೈವಶಕ್ತಿ ಅನ್ನೋದು ನಿಮ್ಮ ಕೈ ಹಿಡ್ದೇ ಹಿಡಿಯುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಥರ ಏನಾದ್ರು ಲಕ್ಷಣಗಳಿದ್ದರೆ ಎಚ್ಚೆತ್ಕೊಳ್ಳಿ. ಈ ವಿಡಿಯೋ ನಿಮಗೆ ಏನಾದರೂ ಅನುಕೂಲ ಆಗಿದೆ ವಿಷಯಗಳು ತಿಳ್ಕೊಳ್ಳೋಕ್ಕೆ ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಬಂಧು ಮಿತ್ರರಿಗೂ ಕೂಡ ಶೇರ್ ಮಾಡಿ, ಯಾಕೆಂದರೆ ಅವ್ರ ಮನೆಗಳಲ್ಲೂ ಕೆಲವೊಂದು ಸಮಸ್ಯೆಗಳಿರುತ್ತೆ, ಅವರು ಕೂಡ ತಿಳ್ಕೊಳ್ಳಿ. ಇನ್ನೂ ಅನೇಕ ವಿಚಾರಗಳಿದೆ ಈ ಮಾಟ ಮಂತ್ರದ ಬಗ್ಗೆ. ಈಗ ನನಗೆ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ತಿಳಿಸಿದ್ದೀನಿ. ನಂತರ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಕೂಡ ಮಾಡ್ತೀನಿ, ಆಗ ನಿಮಗೆ ಕ್ಲಿಯರಾಗಿ ಎಲ್ಲನೂ ಹೇಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ವಂದನೆಗಳು.